ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಅನ್ನಪೂರ್ಣೆ ಸರ್ವಭೂತೇಷು ಪ್ರಾಣಭಯಭೀತಿ ಜ್ಞಾನಾಲಯ ಭಿಕ್ಷಾಂ ದೇಹಿ ಚ ಪಾರ್ವತಿ. ಹಾಗೆ ಇವತ್ತಿನ ಪಂಚಾಂಗ ಸೇವೆಯನ್ನು ಡಾಕ್ಟರ್ ಶ್ರೇಯಸ್ ಕುಮಾರ್ ಮತ್ತು ಎಲ್ಲ ಹಾಂ ಮಧುಸೂದನ ಮನೆತನದವರು ಇವತ್ತು ಕ್ಷೇತ್ರದಲ್ಲಿ ಅನ್ನದಾನದ ವ್ಯವಸ್ಥೆಗೆ ಇವತ್ತು ಸಹಕರಿಸಿದ್ದಾರೆ. ಆ ತಾಯಿ ಮೂಕಾಂಬಿಕೆ ಅವರೆಲ್ಲರಿಗೂ, ಅವರ ಕುಟುಂಬಕ್ಕೆ ಮಾತ್ರ ಅಲ್ಲದೆ ಕ್ಷೇತ್ರಕ್ಕೆ ಬರುವಂಥ ಭಕ್ತಾದಿಗಳಿಗೆ ಸಂತೃಪ್ತಿಯ ಒಂದು ಭೋಜನ ಸವಿಯುವ ಹಾಗೆ ಅನುಗ್ರಹಿಸಬೇಕು ಮತ್ತು ಬರ್ತಕ್ಕಂಥ ದುರಿತಗಳನ್ನು ದೂರಗೊಳಿಸಿ ಎಲ್ಲರೂ ಆಯುರಾರೋಗ್ಯ ಭಾಗ್ಯ ಸಂಪತ್ತನ್ನು ಕರುಣಿಸಲಿ ಅಂತೇಳಿ ಅನ್ನಪೂರ್ಣೇಶ್ವರಿ ದೇವಿಯಲ್ಲಿ ಪ್ರಾರ್ಥನೆ. ಶ್ರೀ ಮೂಕಾಂಬಿಕೆ ದೇವಿ ಅಮ್ಮನವರ ಪಾದರವಿಂದಕ್ಕೆ ಎಲ್ಲರಿಗೂ.
ದೇವಿ ಸರ್ವಭೂತೇಷು ಶಾಂತಿರೂಪೇಣ ಸಂಸ್ಥಿತಾ. ನಮಸ್ತಸ್ಯೈ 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 ನಮೋ.
ಗಣೇಶ ಪರಮ ಪೂಜ್ಯ ಶ್ರೀ ಶ್ರೀ ರಮಾನಂದ ಸ್ವಾಮೀಜಿಯವರ ಆಶೀರ್ವಾದದೊಂದಿಗೆ ನಮ್ಮ ಜೊತೆ ಇದ್ದಾರೆ. ನಮ್ಮ ಕ್ಷೇತ್ರದ ನೂತನ ಅಧ್ಯಕ್ಷರಾದ ಶ್ರೀಯುತ ಮಧುಸೂದನ್ ನಾಯರ್ ಕೂಡ ನಮ್ಮ ಜೊತೆ ಇದ್ದಾರೆ. ಟ್ರಸ್ಟಿಗಳಾದಂಥ ವಾಸುದೇವಗೌಡ, ಗುಣವತಿ ಟೀಚರ್, ಅದೇ ರೀತಿ ಮಾತೃಮಂಡಳಿ ಅಧ್ಯಕ್ಷರಾದಂಥ ಸುಲೋಚನಿ, ಕಾರ್ಯದರ್ಶಿ ಅಂತ ತುಳಸಿ ಮತ್ತು ವಿದ್ಯಾರ್ಥಿ ಸಂಘದ ಪ್ರಮುಖರಾದಂಥ ಗಣೇಶ್, ಅದೇ ರೀತಿ ದೀಪಕ್ ದಾಸ್ ನಮ್ಮ ಜೊತೆ ಇದ್ದಾರೆ. ಅವರೆಲ್ಲರನ್ನು ಸ್ವಾಗತ. ನಮ್ಮ ಹಿಂದಿನ ಕಾರ್ಯದರ್ಶಿ ಶ್ರೀಯುತ ರಾಧಾಕೃಷ್ಣ ಶೆಟ್ಟಿ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಅವರನ್ನು ಕೂಡ ಸ್ವಾಗತಿಸ್ತಾ ಆಯುರ್ವೇದ ಸಸ್ಯದ ಮಾಹಿತಿಯನ್ನು ಜೊತೆಯಲ್ಲಿ ನಮ್ಮ ರಾಷ್ಟ್ರೋತ್ಥಾನದ ಸಾಮಾಜಿಕ ಕಾರ್ಯಕರ್ತರು ಮತ್ತು ರಾಷ್ಟ್ರೋತ್ಥಾನದ ಹಿರಿಯರು ಕುಮಾರ್, ಈ ಕ್ಷೇತ್ರದಿಂದ ಭಾರಿ ಹಿರಿಯ ಕಾರ್ಯಕರ್ತರು, ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಅವರೆಲ್ಲರನ್ನು ಸ್ವಾಗತಿಸ್ತಾ ನಮ್ಮ ವಿಜಯ ಗ್ರಾಮೀಣ ವಿಕಾಸದ ವಿಜಯ ನಮ್ಮ ಜೀವನ್ Kolya ಅವರಿದ್ದಾರೆ. ಜೊತೆಯಲ್ಲಿ ನಮ್ಮ ಟ್ರಸ್ಟಿಗಳಾದಂಥ ಹಾಗೂ ವಿಶ್ವ ಹಿಂದೂ ಪರಿಷತ್ನ ಪ್ರಮುಖರಾದ ಶರಣ್ ಕೊಂಪೆಲ್ ಮತ್ತು ಶಿವಾನಂದ್ ಮೆಂಡನ್ ಅವರು ಕೂಡ ಇದ್ದಾರೆ. ಅವರನ್ನು ಕೂಡ ನಾನು ಸ್ವಾಗತಿಸುತ್ತೇನೆ. ನಮ್ಮ ಆಯುರ್ವೇದ ಸಸ್ಯದ ಬಗ್ಗೆ ಮತ್ತು ಈಗಿನ ಕಾಲದಲ್ಲಿ ಅವಶ್ಯಕತೆಯ ಬಗ್ಗೆ ಡಾಕ್ಟರ್ ಸಂದೀಪ್ ಬೇಕಲ್ ಒಂದೆರಡು ಮಾತನಾಡಬೇಕಾಗಿ ವಿನಂತಿ ಮಾಡ್ತೀನಿ.
ಇರ್ತಕ್ಕಂಥ ಎಲ್ಲರಿಗೂ ನಮಸ್ಕಾರ. ಆ, ಇಂದಿನ ದಿನ ಆಯುರ್ವೇದಕ್ಕೆ ಸಾಕಷ್ಟು ಮಹತ್ವ ಬಂದಿದ್ರು, ಎಲ್ಲ ಜನರು ಆಯುರ್ವೇದದ ಔಷಧಿ ತಗೊಳ್ಳಿಕ್ಕೆ ಬಯಸ್ತಾ ಇದ್ರು ಕೂಡ ನಮ್ಮಲ್ಲಿ ಆಗ್ತಾ ಇರುವಂಥ ಒಂದು ಕೊರತೆ ಅಂತ ಹೇಳಿದ್ರೆ ಔಷಧಿಯ ಗಿಡಗಳ ಕೊರತೆ. ಔಷಧಿಯ ಸಸ್ಯಗಳಿದ್ದರೆ ಮಾತ್ರ ನಮ್ಮ ಈ ಔಷಧಿಗಳನ್ನು ತಯಾರು ಮಾಡಲಿಕ್ಕೆ ಸಾಧ್ಯ. ಆಯುರ್ವೇದದ ವಿಸ್ತಾರ ಸಾಕಷ್ಟಿದ್ರೂ ಕೂಡ ಅದರಲ್ಲಿ ಆ, ಔಷಧಿಯ ಗಿಡಗಳಿಗೆ ಸಾಕಷ್ಟು ಪ್ರಾಮುಖ್ಯತೆ ಇದೆ. ಇಂದಿನ ದಿನ ನಮ್ಮ ಎಲ್ಲರ ಪ್ರಯತ್ನದಿಂದ ನಾವು ನಮ್ಮ ಈ ಆಯ್- ಆಯುರ್ವೇದ ಸಸ್ಯಗಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳೆಸಬೇಕು, ಉಳಿಸ್ಕೊಳ್ಬೇಕು ಕೂಡ. ಆದ್ದರಿಂದ ಈ ನಿಟ್ಟಿನಲ್ಲಿ ಇವತ್ತಿನ ಈ ಕಾರ್ಯಕ್ರಮ ನಾವು ಜಂಟಿಯಾಗಿ ಆಯೋಜಿಸಿದ್ದು, ಈ ಕಾರ್ಯಕ್ರಮದಿಂದ ಜನರಿಗೆ ಅರಿವು ಮೂಡಲಿ, ಜೊತೆಯಲ್ಲಿ ಆ, ತಮ್ಮ ಮನೆಯಲ್ಲಿ ಒಂದಾದರೂ ಸಸ್ಯವನ್ನು ಇಟ್ಕೊಂಡು ಅದನ್ನು ಬೆಳೆಸುವಂತಹ ಒಂದು ಪ್ರವೃತ್ತಿ ಬರಲಿ. ಆಗ ಇಡೀ ಸಮಾಜದಲ್ಲಿ ಇದರ ಬಗ್ಗೆ ಹೆಚ್ಚಿನ ಅರಿವು ಮೂಡುತ್ತದೆ. ಆ ಅರಿವು ಮೂಡಿದರೆ ಖಂಡಿತವಾಗಿ ನಿಮಗೆ ಆರೋಗ್ಯದಲ್ಲಿ ಸುಧಾರಣೆ ಆಗ್ತದೆ, ಹಾಗೆ ಆಯುರ್ವೇದದ ಪ್ರಚಾರ ಕೂಡ ಆಗ್ತದೆ. ಜೊತೆಯಲ್ಲಿ ಕೇವಲ ಭಾರತಕ್ಕೆ ಸೀಮಿತವಾಗಿ ಇಲ್ಲದೆ ದೇಶ ವಿದೇಶಗಳಲ್ಲಿ ಕೂಡ ನಾವು ನಮ್ಮ ಔಷಧಿಗಳಿಂದ ಹೆಚ್ಚು ಪ್ರಚಾರವನ್ನು ಹಾಗೂ ಹೆಚ್ಚು ಆರೋಗ್ಯವನ್ನು ಪಸರಿಸಲಿಕ್ಕೆ ಸಾಧ್ಯ ಅಂತ ಹೇಳ್ತಾ, ನಮಗೆ ಇವತ್ತು ಇಲ್ಲಿ ಅವಕಾಶ ಮಾಡಿಕೊಟ್ಟಂತಹ ಈ ಮೂಕಾಂಬಿಕಾ ಕ್ಷೇತ್ರದ ಎಲ್ಲ ಗಣ್ಯರಿಗೂ ಕೂಡ ವಂದನೆಗಳನ್ನು ತಿಳಿಸಲಿಕ್ಕೆ ಬಯಸ್ತೇನೆ. ಹಾಗೂ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳನ್ನು ಕೈಗೊಂಡು ಹೆಚ್ಚಿನ ಜನರಿಗೆ ಈ ವಿಷಯಗಳನ್ನು ತಿಳಿಸಿ ಅದರಿಂದ ಆರೋಗ್ಯ ಸುಧಾರಣೆ ಆಗುವ ಹಾಗೆ ನಾವೆಲ್ಲ ಇವತ್ತು ಕೈ ಜೋಡಿಸಿ ಪ್ರಮಾಣ ಮಾಡ್ತಾ ಇದ್ದೇವೆ. ಧನ್ಯವಾದ.
ಡಾಕ್ಟರ್ ಶ್ರೇಯಸ್ ಕುಮಾರ್ ಒಂದೆರಡು ಮಾತಾಡಬೇಕಂತ ನಾನು ವಿನಂತಿ ಮಾಡ್ತೀನಿ.
ಆ, ಇವತ್ತು ನಾವು ವನ ಮಹೋತ್ಸವ ದಿನವನ್ನು ಆಚರಿಸುತ್ತೇವೆ. ವನ ವನ ಮಹೋತ್ಸವ ಅಂದರೆ ಟು ಪ್ಲಾಂಟ್ ಟ್ರೀಸ್, ಅಂದರೆ ಮರ ಮರ ನಡುವ ಒಂದು ದಿನ. ಆ, ನಮಗೆ ಗೊತ್ತುಂಟು, ಈ ಹಲ ಹಲವು ವರ್ಷದಿಂದ ಈಗ ಮರ ಮರ ಗಿಡಗಳನ್ನು ಕಡಿತಾ ಬಂದಿದ್ದಾರೆ, ರೋಡ್ ಆಗಲಿ, ರಸ್ತೆ ಆಗಲಿ, ಬಿಲ್ಡಿಂಗ್ ಕಟ್ಟಲಿಕ್ಕೆ. ಬಟ್ ಅದನ್ನು ನಡುವ ಯಾರು ಯಾರು ಇಲ್ಲ ಈಗ. ಅಂದರೆ ತುಂಬ ಜನ, ತುಂಬ ಅಪರೂಪ ಜನರು ಗಿಡ ಮರವನ್ನು ನಡುವುದು. ಆ, ಅದಕ್ಕೆ ಆ, ಇಂಥ ಸಂದರ್ಭದಲ್ಲಿ ಆ, ಈ ಒಂದು ಕಾರ್ಯಕ್ರಮ ಬಹಳ ಮುಖ್ಯವಾಗಿದ್ದ ಆಗಿದೆ ಈ ಜನರಿಗೆ ಇದರ ಬಗ್ಗೆ ಮಾಹಿತಿ ಕೊಡಲಿಕ್ಕೆ. ಇದು ಇಲ್ಲಿ ಇಲ್ಲಿದ್ದ ಆ, Kolya ದೇವಸ್ಥಾನ ಪ್ರೆಸಿಡೆಂಟ್ ಆದ ಮಧುಸೂದನ್ ಅಯ್ಯರ್ ಅವರಿಗೆ ಮತ್ತು ಎಲ್ಲ ಆಯೋಜಕ ಅವರಿಗೆ ನನ್ನನ್ನು ಇಲ್ಲಿ ಕರೆದಕ್ಕೆ ತುಂಬ ಧನ್ಯವಾದಗಳು.
ಡಾಕ್ಟರ್ ಕಾರ್ತಿಕ್ ರೈ ಮತ್ತು ಡಾಕ್ಟರ್ ಶ್ರೇಯಸ್ ಕುಮಾರ್. ಇದೀಗ ರಮಾನಂದಾಶ್ರಮ ಹಿರಿಯ ಪ್ರಾಥಮಿಕ ಶಾಲೆ ಇದರ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾದ ಶ್ರೀ ಜಗದೀಶ್ ಇವರೊಂದೆರಡು.
ನಮಸ್ತೆ. ಇವತ್ತಿನ ಈ ವನಮಹೋತ್ಸವ ಕಾರ್ಯಕ್ರಮಕ್ಕೆ ವನಮಹೋತ್ಸವ ಕಾರ್ಯಕ್ರಮಕ್ಕೆ ಆ, ಆ, ಪಾಲ್ಗೊಳ್ಳಲು ತುಂಬ ಸಂತೋಷವಾಗ್ತಿದೆ. ಆ, ಪರಿಸರ ರಕ್ಷಣೆ ನಮ್ಮೆಲ್ಲರ ಆದ್ಯ ಕರ್ತವ್ಯ. ಆ ನಿಟ್ಟಿನಲ್ಲಿ ಆ, ಕ್ಷೇತ್ರದ ಸೇವಾ ಸಮಿತಿಯವರು ಆ, ನಡೆಸಿಕೊಟ್ಟ ಈ ಕಾರ್ಯಕ್ರಮ ತುಂಬ ಶ್ಲಾಘನೀಯವಾಗಿದೆ. ಹಾಗೂ ನಮ್ಮನ್ನು ಹಳೆಯ ಸಂಘದ ಪರವಾಗಿಯೂ ಅವರು ಆಮಂತ್ರಣ ಕೊಟ್ಟು ಬರಲಿಕ್ಕೆ ಹೇಳಿದ್ದಾರೆ. ನಾವೆಲ್ಲ ಸಂತೋಷದಿಂದ ಪಾಲ್ಗೊಂಡಿದ್ದೇವೆ. ಅವಕಾಶಕ್ಕಾಗಿ ಧನ್ಯವಾದಗಳು.
ನಮ್ಮ ರಮಾನಂದಾಶ್ರಮ ಮಾತೃಮಂಡಳಿ ಇದರ ಅಧ್ಯಕ್ಷರಾದ ಶ್ರೀಮತಿ ಸುಲೋಚನೆ ಒಂದೆರಡು ಮಾತನಾಡಬೇಕಾಗಿ ವಿನಂತಿ.
ತಾಯಿ ಮೂಕಾಂಬಿಕೆಯ ಪಾದಾರವಿಂದಗಳಿಗೆ ಅಡ್ಡ ಬೀಳುತ್ತಾ ಶ್ರೀ ಶ್ರೀ ಜಗದ್ಗುರು ರಮಾನಂದ ಸ್ವಾಮೀಜಿಯವರ ಆಶೀರ್ವಾದವನ್ನು ಬೇಡುತ್ತಿದ್ದೇನೆ. ನಾವಿಂದು ವನ ಮಹೋತ್ಸವ ಆಚರಿಸಲಿಕ್ಕಾಗಿ ಇಲ್ಲಿ ಸೇರಿದ್ದೇವೆ. ಗಿಡ ಮರಗಳೇ ನಾಡಿನ ಉಸಿರು. ನಾವು ಆರೋಗ್ಯವಂತರಾಗಿರ್ಬೇಕಾದ್ರೆ ನಮಗೆ ಶುದ್ಧವಾದ ಗಾಳಿಯನ್ನು ನಾವು ಉಸಿರಾಡಬೇಕು. ಈ ಶುದ್ಧವಾದ ಗಾಳಿ ಸಿಗಬೇಕಾದ್ರೆ ನಾವು ಸುತ್ತಮುತ್ತಲು ಮರಗಿಡಗಳನ್ನು ಬೆಳೆಸಬೇಕು. ಎಲ್ಲ ನಮ್ಮ ಔಷಧಿಗೆ, ಬಟ್ಟೆಗೆ, ಪುಸ್ತಕಕ್ಕೆ ಎಲ್ಲಕ್ಕೂ ಬೇಕು ನಮ್ಮ ಗಿಡ ಮರಗಳು. ಆದರೆ ಈಗ ಜನಸಂಖ್ಯೆ ಹೆಚ್ಚಾದಂತೆ ಆದಷ್ಟು ಗಿಡ ಮರಗಳನ್ನು ಕಡಿತಾ ಇದ್ದೇವೆ. ಆದರೆ ಇನ್ನು ಮುಂದಕ್ಕಾದರೂ ಒಂದು ಗಿಡವನ್ನು ನಾವು ಕಡಿದ್ರೆ ಅದರ ಬದಲಿಗೆ ಇನ್ನೊಂದು ಗಿಡವನ್ನು ನೆಡುವುದು ಬಹಳ ಅವಶ್ಯಕ. ಆದ ಕಾರಣ ನಾವು ಗಿಡ ಮರ ನಮ್ಮ ಮನುಷ್ಯರಿಗೂ ಪ್ರಾಣಿ ಪಕ್ಷಿಗಳಿಗೂ ಎಲ್ಲರಿಗೂ ಗಿಡ ಮರಗಳು ಅತಿ ಅಗತ್ಯ. ಆದ ಕಾರಣ ನಾವು ಗಿಡ ಮರಗಳನ್ನು ಹೆಚ್ಚಾಗಿ ಬೆಳೆಸೋಣ, ನಮ್ಮ ಪರಿಸರವನ್ನು ಸ್ವಚ್ಛವಾಗಿಟ್ಟುಕೊಳ್ಳೋಣ, ನಾವೆಲ್ಲರೂ ಆರೋಗ್ಯವಂತರಾಗಿ ಬಾಳೋಣ ಎಂದು ಹೇಳುತ್ತಾ ನನ್ನ ಎರಡು ಮಾತುಗಳಿಗೆ ಪೂರ್ಣ ವಿರಾಮ ಕೊಡ್ತಿದ್ದೇನೆ.
ಈ ಬಗ್ಗೆ ರಾಷ್ಟ್ರೋತ್ಥಾನದ ಶ್ರೀ ಕುಮಾರ್ ಒಂದೆರಡು ಮಾತಾಡಬೇಕಾಗಿ ವಿನಂತಿ.
ಬಂಧುಗಳಿಗೆ ನಮಸ್ಕಾರ. ನಾವು ಪ್ರತಿನಿತ್ಯ ನಮ್ಮ ಜೀವನಕ್ಕೆ ಬೇಕಾಗಿರುವಂಥದ್ದು ಉಸಿರು. ಆ ಉಸಿರಿನಲ್ಲಿ ಆಮ್ಲಜನಕ ಅತ್ಯಂತ ಪ್ರಮುಖವಾದದ್ದು. ಒಬ್ಬ ವ್ಯಕ್ತಿ ಒಂದು ದಿನಕ್ಕೆ ನಾವಿವತ್ತು ಕ್ರಯ ಕೊಟ್ಟು ಆಮ್ಲಜನಕವನ್ನು ತಗೊಳ್ತಿದ್ರೆ ಒಂದು ದಿನಕ್ಕೆ ಎರಡು ಸಾವಿರದ ನೂರು ರೂಪಾಯಿಯ ಆಮ್ಲಜನಕವನ್ನು ಒಬ್ಬ ವ್ಯಕ್ತಿ ಪ್ರತಿನಿತ್ಯ ಉಪಯೋಗಿಸ್ತಾನೆ.
ಅದರ ಬದಲಿಗೆ ಈ ಪ್ರಕೃತಿಗೆ ನಾವು ಏನು ಕೊಡ್ತೀವಿ ಅಂತ ಕೇಳಿದ್ರೆ ನಾವು ಏನು ಕೊಡ್ತಾ ಇಲ್ಲ. ಪ್ರಕೃತಿಯನ್ನು ಹಾಳು ಮಾಡುವುದರಲ್ಲಿ ನಾವು ಮುಂದೆ ಹೋಗಿದ್ದೀವಿ. ಅದರ ಬದಲಾಗಿ ಈಗ ಆಶ್ರಮದ ಕಡೆಯಿಂದ, ದೇವಸ್ಥಾನದ ಕಡೆಯಿಂದ ಮತ್ತು ನಮ್ಮ ಶಾರದಾ ಆಯುರ್ವೇದ ಸಂಸ್ಥೆಯ ಕಡೆಯಿಂದ ಏನು ಯೋಜನೆಗಳು ಹಾಕಿದ್ದಾರೆ, ಈ ರೀತಿಯ ಕಾರ್ಯಕ್ರಮ ಎಲ್ಲರೂ ಮಾಡಬೇಕು. ನಾವು ಉಪಯೋಗಿಸುವಂತಹ ಒಂದು ಎರಡು ಸಾವಿರದ ನೂರು ರೂಪಾಯಿ ಆಮ್ಲಜನಕದ ಬದಲಿಗೆ ಅದನ್ನು ನಮಗೆ ಕೊಡುವಂತಹ ಗಿಡಗಳನ್ನು ನೆಟ್ಟು ಬೆಳೆಸಬೇಕು. ಇವತ್ತು ಮನೆಗಳ ಮುಂದೆ ಜಾಗ ಇಲ್ಲ, ಆದರೂ ಮನೆಗಳ ಮುಂದೆ ಇರುವಂತಹ ಜಾಗದಲ್ಲಿ ಯಾವ ಗಿಡಗಳನ್ನು ನಾವು ಬೆಳೆಸ್ಬೋದು, ಅಥವಾ ಕುಂಡಲಗಳಲ್ಲಿ ಯಾವ ಗಿಡಗಳನ್ನು ಇಟ್ಟು ಬೆಳೆಸ್ಬೋದು. ನಮ್ಮ ಸುತ್ತಲಿನ ಪರಿಸರವನ್ನು ಚೆನ್ನಾಗಿಟ್ಟುಕೊಳ್ಳೋ ದೃಷ್ಟಿಯಿಂದ, ಎಲ್ಲರಿಗೂ ಸಹಾಯ ಆಗುವ ರೀ ದೃಷ್ಟಿಯಿಂದ ಯಾವ ರೀತಿಯಲ್ಲಿ ಯೋ ಮಾಡ್ಬೋದು, ಇದೆಲ್ಲವನ್ನ ಪ್ರತಿಯೊಬ್ಬರೂ ಕೂಡ ಯೋಚನೆ ಮಾಡಬೇಕು. ಅದರ ಬಗ್ಗೆ ಜಾಗೃತಿಯ ಈ ರೀತಿಯ ಕಾರ್ಯಕ್ರಮಗಳು ಹೆಚ್ಚೆಚ್ಚು ಸಂಖ್ಯೆಯಲ್ಲಿ ಆಗಬೇಕು. ಆವಾಗ ಸಮಾಜದಲ್ಲಿ ಈ ರೀತಿಯ ಪ್ರಕೃತಿಯ ಬಗ್ಗೆ ಜಾಗೃತಿ ಆಗುತ್ತೆ. ಅದರಲ್ಲಿ ಅನೇಕ ವಿಷಯಗಳಿದೆ, ನೀರಿದೆ, ಗಾಳಿ ಇದೆ, ಆಮೇಲೆ ಪರ್ವತಗಳಿದೆ, ಗಿಡ ಮರಗಳಿದೆ, ಎಲ್ಲವನ್ನ ರಕ್ಷಣೆ ಮಾಡಬೇಕಾದಂತಹ ಜವಾಬ್ದಾರಿ ಪ್ರತಿಯೊಬ್ಬ ಇದೆ ಇಲ್ಲಿ ಬದುಕುವಂಥ ಪ್ರತಿಯೊಬ್ಬ ವ್ಯಕ್ತಿಯದ್ದು, ಪ್ರತಿಯೊಬ್ಬರದ್ದು ಕೂಡ ಹೌದು. ಆ ರೀತಿ ಆ ಜಾಗೃತಿಯನ್ನು ನಾವೆಲ್ಲ ಮಾಡೋಣ, ಅದಕ್ಕೆಲ್ಲರದ್ದು ಕೂಡ ಸಹಕಾರ ಇರಲಿ ಅಂತ ನನ್ನ ಮಾತು.
ವಾಸುದೇವ ಗೌಡ ಇವರೊಂದೆರಡು ಅನಿಸಿಕೆಯನ್ನು ಹೇಳಬೇಕಾಗಿ.
Kolya ಮೂಕಾಂಬಿಕಾ ತಾಯಿ ಪರಿವಾರ ದೇವರು, ಅದೇ ರೀತಿ ಈ ಕ್ಷೇತ್ರವನ್ನೇ ಒಂದು ಉಂಟು ಮಾಡಿದಂಥ ಆ ಒಂದು ನಮ್ಮ ರಾಜಶ್ರೀ Kolya ರಾಮಾನಂದ ಸ್ವಾಮೀಜಿಯವರಿಗೆ ಕೂಡ ವಂದಿಸುತ್ತಾ, ಆ ಸ್ವಾಮೀಜಿಯ ಒಂದು ಕೃಪಾಶೀರ್ವಾದದಿಂದ ಇವತ್ತು ಇಷ್ಟು ದೊಡ್ಡ ಕ್ಷೇತ್ರ ಬೆಳಗಿದೆ. ಇಷ್ಟು ಇಲ್ಲಿ ಸಾವಿರಾರು ಭಕ್ತರು ಈ ಕ್ಷೇತ್ರದಲ್ಲಿ ಬಂದು ದೇವರಿಗೆ ಮತ್ತು ಸ್ವಾಮೀಜಿಗೆ ನಮಿಸಿ ಹೋಗುವಂಥ ಒಂದು ಕ್ಷೇತ್ರ. ಈ ಕ್ಷೇತ್ರದ ನಿರ್ಮಾಣ ಮಾಡಿದ ಸ್ವಾಮೀಜಿಯವರು ಕೂಡ ಅವರು ಕೂಡ ಈ ಕ್ಷೇತ್ರದಲ್ಲಿ ಸಂಸ್ಕಾರ ಆಗಬೇಕು, ಸಂಸ್ಕೃತಿ ಆಗಬೇಕು, ಉದ್ದೀಪನ ಆಗಬೇಕು, ಎಲ್ಲ ಹಿಂದೂ ಬಂಧುಗಳು ಒಟ್ಟಾಗಬೇಕು ಅಂತ ಒಂದು ಆ ಒಂದು ಕಲ್ಪನೆಯೊಂದಿಗೆ ಇಡೀ ಸಮಾಜಕ್ಕೆ ಕೂಡ ಒಂದು ಅವರ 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 ಒಂದು ಆ ಚಿಂತ ಇದ್ದ ಅಂತ ಹೇಳಿದರೆ ಎಲ್ಲರೂ ಆರೋಗ್ಯವಂತರಾಗಿರಬೇಕು. ಆರೋಗ್ಯವಂತರಾಗಿರ್ಬೇಕಾದ್ರೆ ಇವತ್ತು ನೋಡಿ ನಾವು ಅದೇ ರೀತಿ ಇವತ್ತು ನಮ್ಮ ಒಂದು ಆ ಅವರ ಒಂದು ಚಿಂತನೆ ಪ್ರಕಾರ ಇವತ್ತು ಆರೋಗ್ಯಕ್ಕೆ ಏನೆಲ್ಲ ಆಗಬೇಕು ಅನ್ನುವಂಥ ಉದ್ದೇಶ ಇಟ್ಟುಕೊಂಡು ನಾವು ಇವತ್ತು ಈ ಆಯುರ್ವೇದ ಗಿಡಮೂಲಿಕೆಯನ್ನು ಕೂಡ ನಾವಿಲ್ಲಿ ಅದರಲ್ಲಿ ಆ ಒಂದು ಆ ಒಂದು ಅದನ್ನು ನಾವು ಬೆಳೆಸಿ ಉದ್ದೀಪನ ಮಾಡುವಂಥ ಒಂದು ಕಾರ್ಯಕ್ಕೂ ಇವತ್ತು ಅವರ ಚಿಂತನೆ ಆಗಿತ್ತು. ಎಷ್ಟು ವರ್ಷ ಹಿಂದೆ ಇದ್ದ ಚಿಂತನೆ ಇವತ್ತು ಸಾಕಾರ ಆಗಲಿಕ್ಕೆ ಪ್ರಯತ್ನ ಆಗದೆ ಮಾಡ್ತಾ ಇದ್ದೇವೆ ನಾವು. ಇವತ್ತು ನಾವು ನೋಡ್ತಾ ಇದ್ದೇವೆ, ಬರೇ ಇವತ್ತು ಈ ಗಿಡ ಮರಗಳು ವನಮಹೋತ್ಸವ ಅಂತ ಹೇಳಿದರೆ ಬರೇ ಒಂದು ಶೋಚ್ ಶೋಚ್ ಶೋಕಿ ಮಾತ್ರ ಅಲ್ಲ. ನಾವು ಚಿಕ್ಕಂದಿರುವಾಗ ನಾವು ನಾವು ಪಟ್ಟ ಅನುಭವ ಅಂತ ಹೇಳಿದರೆ ಈ ಗಿಡ ಮರಗಳು ಆಯುರ್ವೇದ ಗಿಡಗಳಿರುವಂಥದ್ದು ಬರೀ ಮನುಷ್ಯರಿಗೆ ಮಾತ್ರ ಅಲ್ಲ, ಇವತ್ತು ಪಶು ಪಕ್ಷಿಗಳಿಗಿರ್ಬೋದು ಅಥವಾ ಶ್ವಾನಗಳಿಗಿರ್ಬೋದು, ಎಲ್ಲದಕ್ಕೂ ಕೂಡ ಕಾಯಿಲೆ ಬಂದಾಗ ಅವಕ್ಕೆ ಏನೋ ಗಂಟು ನೋವು, ಕೈ ಕಾಲು ಮುರಿದ್ರೆ ಕೂಡ ಆ ಒಂದು ಆವಾಗಿನ ಪಂಡಿತರ ಮಾಡುವಂಥದ್ದು ಫಸ್ಟಿಗೆ ಹೋಗುವಂಥದ್ದು ಕಾಡಿಗೆ ಹೋಗಿ ಕೆಲವು ಅದಕ್ಕೆ ಸಮ ಆ ಕಾಯಿಲೆಗೆ ಸಂಬಂಧಪಟ್ಟದ ಅಥವಾ ಮುರಿತಾದಂಥ ಆ ಒಂದು ಕಾಯಿಲೆಗೆ ಸಂಬಂಧಪಟ್ಟದ ಗಿಡಮೂಲಿಕೆ ಗೊತ್ತಿತ್ತು ಅವರಿಗೆ. ಅದನ್ನು ಆವಾಗ ಅದನ್ನು ಏನು ಉಜ್ಜಿ ಅಥವಾ ಅದನ್ನು ರಸ ತೆಗೆದು ಮುಟ್ಟಿಸಿ ಆ ಒಂದು ಕಾಯಿಲೆ ಅಥವಾ ಈ ಗಂಟು ಅಥವಾ ಈ ಎಲುಬುಗಳನ್ನು ಮುರಿದಂಥ ಎಲುಬುಗಳನ್ನು ಸಮೇತ ಜೋಡಿಸುವಂಥ ಒಂದು ಕೆಲಸ ಮಾಡ್ತಿದ್ದರು. ನಮ್ಗೆ ಈಗಲೂ ಅದು ಅಚ್ಚಳಿ ಉಳಿದಿದೆ. ನನ್ನಲ್ಲಿ ಕೂಡ ಕೆಲವು ಈಗಲೂ ಕೂಡ ಕೆಲವರ ಹೆಸರಿದೆ, ಇಲ್ಲ ಅವರು ಕೂಡ. ಆದರೂ ಕೂಡ ಅಂಥ ಒಂದು ವ್ಯವಸ್ಥೆ ನಮ್ಮ ಈ ಗಿಡಮೂಲಿಕೆಗಳಿಂದ ಆಗ್ತಾ ಇತ್ತು. ಅದನ್ನು ನಾವು ಎಲ್ಲರೂ ಸೇರಿಕೊಂಡು ಇನ್ನೂ ಪುನರ್ಜೀವನ ಮಾಡಬೇಕು ಆ ಒಂದು ವ್ಯವಸ್ಥೆಯನ್ನು ತಿಳ್ಕೊಂಡು, ಅದೇ ರೀತಿ ಅದರಿಂದ ನಮ್ಮ ಇಂಗ್ಲೀಷ್ ಯಾವುದು ಮದ್ದುಂಟು ಔಷಧ, ಅದಕ್ಕಿಂತ ಇದು ಕೂಡ ಹಳೆ ಈ ಪದ್ಧತಿ ಒಳ್ಳೆ ಉಪಯೋಗ ಅಂತ ಹೇಳುವಂಥದ್ದು ಈಗಲೂ ಕೂಡ ಕೆಲವು ನಾವು ಪತ್ರಿಕೆಯಲ್ಲಿ ಮತ್ತು ಮಾಧ್ಯಮ ನೋಡ್ತಾ ಇದ್ದೇವೆ. ಅದನ್ನು ಎಲ್ಲರೂ ಸೇರಿ ಕೂಡ ಆ ಸ್ವಾಮೀಜಿಯ ಚಿಂತೆಯನ್ನು ನಾವು ವಾಪಸ್ಸು ನಾವು ನೆನಪು ಮಾಡಿಕೊಂಡು ಅದೇ ರೀತಿ ಈ ವೃಕ್ಷಗಳನ್ನು ಬೆಳೆಸುವಂಥ ಕಾರ್ಯಕ್ರಮ ಮಾಡುವ, ಎಲ್ಲ ರೋಗ ರುಜಿನಗಳಿಗೆ ಇದನ್ನು ವಾಸಿಯಾಗುವಂಥ ಒಂದು ವ್ಯವಸ್ಥೆ ಮಾಡಿಕೊಳ್ಳುವ, ನಮ್ಮ ಮನೆಯ ಅಂಗಳದಲ್ಲಿ ಈ ಔಷಧಿಯನ್ನು ನೆಟ್ಟು ಬೆಳೆಸುವ ಅಂತ ಹೇಳಿಕೊಂಡು ನಮಗೆ ಆ ತಾಯಿ ಮತ್ತು ಸ್ವಾಮೀಜಿಯವರ ಆಶೀರ್ವಾದ ಆಶೀರ್ವಾದ ಮಾಡ್ತಾರೆ ಅಂತ ಹೇಳಿಕೊಂಡು ನನ್ನ ಮಾತು ಮುಗಿಸ್ತೇನೆ.
ಕೊನೆಯಲ್ಲಿ ನಮ್ಮ ಕ್ಷೇತ್ರದ ಅಧ್ಯಕ್ಷರು ದಾನಿಗಳಾದಂಥ ಶ್ರೀಯುತ ಮಧುಸೂದನ್ ಆಯರ್ ಅಧ್ಯಕ್ಷೀಯ ಭಾಷಣವನ್ನು ಮಾಡಬೇಕಾಗಿ ವಿನಂತಿ ಮಾಡ್ತೇನೆ.
ಕ್ಷೇತ್ರದ ಜವಾಬ್ದಾರಿ ತೆಗೆದ ನಂತರದ ಮೊದಲಿನ ಒಂದು ಸಾಮಾಜಿಕ ಕಾರ್ಯಕ್ರಮದಲ್ಲಿ ನಾನು ಪಾಲ್ಗೊಳ್ತಾ ಇದ್ದೇನೆ. ಪೂಜ್ಯ ಸ್ವಾಮೀಜಿಯವರು ನಮಗೆಲ್ಲ ತಿಳಿದಂತೆ ಅವರು ದೀನದಲಿತರ ಕಣ್ಣೊರೆಸುವ ಕೆಲಸ ಹಾಗೂ ಅವರ ಕಾಲದಲ್ಲೇ ಪ್ರಕೃತಿ ಸಂರಕ್ಷಣೆ ಸಲುವಾಗಿ ವನ ಮಹೋತ್ಸವಗಳನ್ನು ನಡೆಸ್ತಾ ಇದ್ದರು. ಸುಮಾರು ಐದು ವರ್ಷಗಳ ಮೊದಲು ನಾನು ಅಧ್ಯಕ್ಷನಾಗಿರುವಾಗ ಅದನ್ನು ಮುಂದುವರಿಸ್ತಾ ಬಂದೆ. ಈಗ ಅದನ್ನು ನಾವು ಇಲ್ಲಿ ಕ್ಷೇತ್ರದಲ್ಲಿ ಪುನರ್ ಆರಂಭಿಸಿದ್ದೇವೆ. ಯಾಕೆಳಿದರೆ ಪ್ರಾಚೀನ ಕಾಲದಲ್ಲಿ ನಮಗೆ ನಮಗೆ ಅಲೋಪತಿ ಶ ಮದ್ದುಗಳು ಇಲ್ಲದಿದ್ದರೂ ಕೂಡ ಆಗಿನ ಆಯುರ ಇದು ನಮ್ಮ ಆಯುರ್ವೇದ ಚಿಕಿತ್ಸಾ ಮುಖಾಂತರ ಎಷ್ಟೋ ರೋಗಿಗಳು ಗುಣಮುಕ್ತರಾಗಿ ಸದೃಢರಾಗಿ ಅವರ ಜೀವನ ಮುಂದುವರಿಸ್ತಾ ಇದ್ದರು. ಆದರೆ ಈಗ ಈ ಫಾಸ್ಟ್ ಯುಗದಲ್ಲಿ ಆಹಾರ ಕೂಡ ಫಾಸ್ಟ್ ಬೇಕು, ಫುಡ್ಡು ಫಾಸ್ಟ್ ಬೇಕು, ನಮ್ಮ ಎಲ್ಲ ಯಾತ್ರೆ ಕೂಡ ಫಾಸ್ಟ್ ಆಗಬೇಕು. ಅದೇ ರೀತಿ ನಮ್ಮ ಗಿಡಗಳನ್ನು ನೆಡುವಂಥ ವಿಚಾರಗಳನ್ನು ನಾವು ಮರೆತುಕೊಂಡು ಅಲೋಪತಿ ಚಿಕಿತ್ಸೆಗೆ ನಾವು ಹೋಗ್ತಾ ಇದ್ದೇವೆ. ಹಾಗಿರುವಾಗ ಇವತ್ತು ಶಾರದಾ ವಿದ್ಯಾಲಯವರ ಅವರೊಟ್ಟಿಗೆ ನಾವು ಸೇರಿಕೊಂಡು ಇಲ್ಲಿಯ ಸಮಸ್ತ ಶಾ ಕ್ಷೇತ್ರದ ಭಕ್ತರು ಹಾಗೂ ಬೇರೆ ಬೇರೆ ಸಂಘಟನೆಯ ನೇತಾರರು, ಸದಸ್ಯರನ್ನೆಲ್ಲ ಸೇರಿಸಿಕೊಂಡು ನಾವು ಇವತ್ತು ಔಷಧಿ ಗಿಡಗಳನ್ನು ಇವತ್ತು ಸ ನಾವು ವಿತರಣೆ ಮಾಡ್ತಾ ಇದ್ದೇವೆ. ಅದು ಈ ಕ್ಷೇತ್ರದಿಂದ ತಾಯಿ ಮೂಕಾಂಬಿಕೆ ಅವಳ ಪ್ರಸಾದ ಅಂತ ತಾವುಗಳೆಲ್ಲ ಸ್ವೀಕರಿಸಿ ಅದನ್ನು ನೆಟ್ಟು ಸಂರಕ್ಷಿಸಿ ಅದನ್ನು ಮುಂದಿನ ನಮ್ಮ ಇಲ್ಲಿ ಕ್ಷೇತ್ರದಲ್ಲಿ ನಾವು ಬಹಳಷ್ಟು ಆಲೋಚನೆಗಳು ನಾವು ಈಗ ನಾವು ತೀರ್ಮಾನ ಮಾಡಿದ್ದೇವೆ. ಕ್ಷೇತ್ರದ ಜೀರ್ಣೋದ್ಧಾರದ ಬಗ್ಗೆ ಈಗ ಬಹಳಷ್ಟು ಕಾಳಜಿ ವಹಿಸಿಕೊಂಡು ನಾವು ಮುಂದಿನ ದಿನಗಳಲ್ಲಿ ಅದರ ಬಗ್ಗೆ ನಾವೊಂದು ಊರವರ ಸಭೆ ಸೇರಿ ಇಲ್ಲಿ ಕ್ಷೇತ್ರ ಜೀರ್ಣೋದ್ಧಾರದ ಒಂದು ಬೃಹತ್ ಕಾರ್ಯಕ್ಕೆ ನಾವು ಇನ್ನು ಮುಂದಡಿ ಇಡಲಿಕ್ಕಿದೆ. ಹಾಗಿರುವಾಗ ಅದರ ಪೂರ್ವಭಾವಿಯಾಗಿ ನಾವು ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜಿಸಿದೆ. ಹಾಗೆ ಎಲ್ಲರೂ ಒಳ್ಳೆಯ ಗಾಳಿ, ಬೆಳಕು, ಆಹಾರ ಸೇವಿಸಿಕೊಂಡು ಆರೋಗ್ಯ ಮುಕ್ತರಾಗಿ ನಮ್ಮ ಜೀವನವನ್ನು, ಸಮಾಜವನ್ನು ನಾವು ರಕ್ಷಿಸೋಣ ಎಂದು ಹೇಳ್ತಾ ನಾನು ಮಾತುಗಳನ್ನು ಮುಗಿಸ್ತೇನೆ. ಜೈ.
Abbakka.